Audio Jungle. Audio Jungle.
ಇರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಬಳ್ಳಾರಿ ಜಿಲ್ಲಾ ಸಂಡೂರು ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಸರ್ವಶ್ರೇಷ್ಠ ಜಗತ್ತಿಗೆ ಹರಿಕೀರ್ತನೆಗಳ ಮೂಲಕ ಸಮಾನತೆಯನ್ನು ಸಾರಿದ ಶ್ರೀ ಕನಕದಾಸರ ಜಯಂತಿಯನ್ನು ಆಚರಿಸಲಾಯಿತು. ಸಂಸದರಾದ ಇ ತುಕಾರಾಂ ಅವರು ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಜಯಂತಿಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕನಕದಾಸರು ತಮ್ಮ ಕೀರ್ತನೆಗಳ ಮೂಲಕ ಜಾತ್ಯತೀತ ಸಮಾಜ ನಿರ್ಮಾಣಕ್ಕೆ ಶ್ರಮಿಸಿದವರು. ಅವರ ತತ್ವ ಮತ್ತು ಆದರ್ಶ ಎಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅನಿಲ್ ಕುಮಾರ್ ಜಿ, ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಡಗಿನ ಬಸಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ Doctor IR Akki, Karnataka State Minerals Corporation Limited Bengaluru ನಿಗಮ ಮಂಡಳಿ ಉಪಾಧ್ಯಕ್ಷರಾದ ಎಚ್ ಲಕ್ಷ್ಮಣ ಸೇರಿದಂತೆ ಪುರಸಭೆ ಸದಸ್ಯರು, ತಾಲೂಕು ಮಟ್ಟದ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಹಾಜರಿದ್ದರು. ಈ ಸಂದರ್ಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಭವನ ನಿರ್ಮಾಣಕ್ಕಾಗಿ ಒಂದು 2 ತಿಂಗಳ ಹಿಂದೆ ಒಂದು ಭವ್ಯ ಸಭೆಯನ್ನು ಮಾಡಿ ನಾವೊಂದು ಶಂಕುಸ್ಥಾಪನೆ ಮಾಡಿದ್ದೆವು. ಎಲ್ಲ ಊರಿಂದ ಗಣ್ಯಾತಿ ಗಣ್ಯತಿಗಳು, ನಮ್ಮ ಸಮಾಜದ ಮುಖಂಡರುಗಳು, ಹಾಲು ಮತ್ತು ಬಂದವರು ಎಲ್ಲ ಊರಿಂದ ಬಂದಿದ್ದರು. ಅದಕ್ಕಾಗಿ ಈ ಸರಿ ನಾವು ಸಂಕ್ಷಿಪ್ತವಾಗಿ ಕಾರ್ಯಕ್ರಮವನ್ನು ಮಾಡ್ಬೇಕಂತ ನಾವು ಪೂರ್ವಭಾವಿ ಸಭೆಯಲ್ಲೇ ಮಾಡಿ ತೀರ್ಮಾನ ಮಾಡಿ ಸಂಕ್ಷಿಪ್ತವಾಗಿ ಈ ಜಯಂತಿಯನ್ನು ಹಮ್ಮಿಕೊಂಡಿದ್ದೆವು. ಆ ಸಂಕ್ಷಿಪ್ತ ನಮಗೆ ಇವತ್ತು ನಾವು ಸಂಕ್ಷಿಪ್ತ ಅನ್ಕೊಂಡಿಲ್ಲ. ಇವತ್ತು ನಮಗೆ ಈಗ ಆಚರಣೆ ಭಾಳ ಚೆನ್ನಾಗಾಯಿತು ಜಯಂತಿ. ಎಲ್ಲರಿಗೂ ಬಂದಿದ್ದಕ್ಕಾಗಿ ತುಂಬ ಹೃದಯವಾದ ಸಾಷ್ಟಾಂಗಗಳು ನಿಮಗೆ. ಕಾರಣ ಇವತ್ತು ಎಲ್ಲ ಊರುಗಳಲ್ಲಿ ಗೌರಿ ಹಬ್ಬ, ಒಂದು ಊರುಗಳ ಹಳ್ಳಿ ಊರುಗಳ ಗೌರಿ ಹಬ್ಬ ಕುಂತರಟ್ಟಿ ಇರೋದ್ರಿಂದ ಸ್ವಲ್ಪ ಜನಸಂಖ್ಯೆ ಕಡಿಮೆ ಇರುತ್ತದೆ. ಈ ಜಯಂತಿ ನಾವು ಅದ್ದೂರಿಯಾಗಿ ಮಾಡೋಕೆ ಅನ್ಕೊಂಡಿದ್ವಿ. ಪ್ರತಿ ವರ್ಷ ನಮಗೆ ಆ ಹಬ್ಬ ಅಡ್ಡ ಬರೋದ್ರಿಂದ ನಾವು ಸಾಧಾರಣವಾಗಿ ಮಾಡೀವಿ. ಎಲ್ಲರಿಗೂ ವಂದನೆಗಳು.
ತಾಲೂಕಾ ಆಡಳಿತದಲ್ಲಿ ನಡೆದಿರ್ತಕ್ಕಂಥ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮಹಾನ್ ಸಂತ ಸಾಹಿತಿ ಈ ನೆಲದ ಸಂಸ್ಕೃತಿಯನ್ನ ಮತ್ತು ಹಾಲು ಮತದ ವ್ಯವಸ್ಥಿತವಾಗಿರ್ತಕ್ಕಂಥ ಉತ್ತಮ ಗುಣೋಪಚಾರವನ್ನ ತನ್ನ ಕವಿತೆಗಳ ಮೂಲಕ ಜಗತ್ತಿಗೆ ಸಾರುವುದರ ಮೂಲಕ ಇವತ್ತ ನಮ್ಮೊಡನೆ ಇದ್ದು ಬಾಳಿ ಬದುಕಿ ಸಾಮಾನ್ಯರ ಜೀವನದಲ್ಲಿ ಹಾಸುಹೊಕ್ಕಾಗಿ ನಮಗೆ ಸ್ಫೂರ್ತಿಯಾಗಿರ್ತಕ್ಕಂಥ ತಾಲೂಕು ಮಟ್ಟದ ಕನಕದಾಸರ ಜಯಂತ್ಯೋತ್ಸವದ ಇವತ್ತಿನ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡು ಮಾರ್ಗದರ್ಶನ ಮಾಡಬೇಕಾಗಿದ್ದಂಥ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ತಿಂತನಿ ಬ್ರಿಡ್ಜ್ ಮತ್ತು ಪ್ರಭು ಮಹಾಸ್ವಾಮಿಗಳು ಅವರ ಅನುಪಸ್ಥಿತಿಯಲ್ಲಿ.
ಸಂತ ಶ್ರೇಷ್ಠ ಕನಕದಾಸರ ಜಯಂತ್ಯೋತ್ಸವವನ್ನು ಕರ್ನಾಟಕ ಸರ್ಕಾರದ ವತಿಯಿಂದ ತಾಲೂಕಾಡಳಿತ, ಜಿಲ್ಲಾಡಳಿತ ಹೀಗೆ ಇಡೀ ಕರ್ನಾಟಕಾದ್ಯಂತ ಸಂತ ಶ್ರೇಷ್ಠ ಕನಕದಾಸರ ಜಯಂತಿಯನ್ನು ಇವತ್ತು ನಾವು ನೀವೆಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತೇನು ಕನಕದಾಸರು ಸಮಾನತೆಯನ್ನು ಸಾರಿ ಇಡೀ ಮಾನವ ಕುಲಕ್ಕೆ ಅವರದೇ ಆದಂಥ ಛಾಪನ್ನು ಮೂಡಿಸಿರ್ತಕ್ಕಂಥ ಕನಕದಾಸರು ಇವತ್ತು ಅವರ ಆದರ್ಶಗಳನ್ನು ನಾವು ನೀವು ಎಲ್ಲರೂ ಕೂಡ ಪಾಲಿಸಬೇಕಾಗಿದೆ. ಇವತ್ತು ಅನೇಕ ಮಹನೀಯರು ನಮ್ಮನ್ನೆಲ್ಲ ಒಂದು ಸಮಾಜಕ್ಕೆ, ನಮ್ಮ ಸಮಾಜಕ್ಕೆ ತಮ್ಮದಾದಂಥ ಒಂದು ಕೊಡುಗೆಯನ್ನು ನೀಡಿದ್ದಾರೆ. ಇವತ್ತು ವಾಲ್ಮೀಕಿ ಇರ್ಬೋದು, ವಾಲ್ಮೀಕಿ ಒಬ್ಬ ಮಾನವ ಜನಾಂಗಕ್ಕೆ ಅಣ್ಣ ಅಂದ್ರೇನು, ತಮ್ಮ ಅಂದ್ರೇನು, ಲಕ್ಷ್ಮಣ ತಮ್ಮ ಅಂದ್ರೇನು, ಏನು ಒಂದು ಹನುಮಂತನ ಸ್ನೇಹ ಇರ್ಬೋದು. ಇವತ್ತು ಪತಿ ತಮ್ಮ ಆದರ್ಶ ಪುರುಷ ರಾಮ ಅಂತಂತೇಳಿ ಇಡೀ ಜಗತ್ತಿಗೆ ತೋರಿಸಿರ್ತಕ್ಕಂಥ ರಾಮ ಯಾರಂತಂತೇಳಿ ತೋರಿಸಿರ್ತಕ್ಕಂಥ ಮಹಾನ್ ಕವಿ ವಾಲ್ಮೀಕಿ ಆಗಿರ್ಬೋದು. ಅದೇ ರೀತಿಯಾಗಿ ಇವತ್ತು ವಿಶ್ವಗುರು ಬಸವಣ್ಣವರು ಕೂಡ ಇಡೀ ವಿಶ್ವಕ್ಕೆ ಅನುಭವ ಮಂಟಪದ ಮೂಲಕ ಕಾಯಕವೇ ಕೈಲಾಸ ಅಂತಕ್ಕಂಥ ಒಂದು ಮಾರ್ಗವನ್ನು ತೋರಿಸಿರ್ತಕ್ಕಂಥವ್ರು, ಈ ಸಮಾಜಕ್ಕೆ ತಮ್ಮದಾದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮಹನೀಯರು ವಿಶ್ವಗುರು ಬಸವಣ್ಣವರು. 16,000 ಶಿವಶರಣೆಯರನ್ನ, 16,000 ದೇವದಾಸರನ್ನ ಶಿವಶರಣೆಯರನ್ನಾಗಿ ಮಾಡಿರ್ತಕ್ಕಂಥ ಮಹಾನ್ ಪುರುಷ ಯಾರಾದರೂ ಇದ್ದರೆ ವಿಶ್ವಗುರು ಬಸವಣ್ಣ ಅವರು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲೇ ನೆನಪಿಸ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಮೊದಲನೇದಾಗಿ ತಮ್ಮೆಲ್ಲರೂ ಕೂಡ ಭಕ್ತ ಕನಕದಾಸರ ಜಯಂತ್ಯೋತ್ಸವ ಶುಭಾಶಯಗಳನ್ನು ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ನಮ್ಮ ಈ ಒಂದು ಜಯಂತಿಗಳ ಉದ್ದೇಶ ಏನಪ್ಪ ಅಂದರೆ, ನಾನು ಅನೇಕ ಕಾರ್ಯಕ್ರಮದಲ್ಲಿ ಕೂಡ ನಾನು ಹೇಳಿದ್ದೀನಿ, ಎಲ್ಲರೂ ಒಂದು ಕಡೆ ಸೇರಬೇಕು. ನಾವೇನು ಒಂದು ಕನಸನ್ನು ಕಂಡಿದ್ವಿ, ನಾವೇನು ನಾವು ಸಾಧಿಸಿದ್ವಿ, ಏನು ಸಾಧಿಸಬೇಕಾಗಿದೆ, ಅದು ಒಂದು ಪರಾಯಿಸಿ ನೋಡ್ತಕ್ಕಂಥ ಒಂದು ಸಭೆ ಇವತ್ತು ಇಂಥ ಜಯಂತಿಗಳಂತೇಳಿ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕಂತೆ ಭಗವಂತನ ಇಚ್ಛೆ ಪ್ರಕಾರ ಸಾವಿರಾರು ಕೋಟಿ ಜನ್ಮಗಳಿರ್ತವೆ, ಆದರೆ ಮನುಷ್ಯ ಜನ್ಮ ಭಾಳ ಶ್ರೇಷ್ಠ ಜನ್ಮ. ಆ ಜನ್ಮದಲ್ಲಿ ನಾವು ಬಂದಿದ್ದೀವಿ. ಇವತ್ತು ಈ ಜನ್ಮನ ಸಾರ್ಥಕ ಮಾಡ್ಕೊಂಡು ನಾವು ಹೋಗ್ಬೇಕಾಗಿದೆ. ಹಿರಿಯರು ಹೇಳ್ತಾರೆ, ಉಳುವಾಗಿ ಹುಟ್ಟಿ ಉಳುವಾಗಿ ಸತ್ತರೆ ಏನು ಉಪಯೋಗ ಆಗಲ್ಲ, ಏನಾದರೂ ಮನುಷ್ಯ ಆದಂತ ಏನಾದರೂ ಸಾಧಿಸಾಗಬೇಕು ಅಂತಂತೇಳಿ. ಹಂಗೆ ಜೀವನದಲ್ಲಿ ಒಂದು ಮೌಲ್ಯವಾದ ಒಂದು ಹೆಜ್ಜೆ ಗುರುತುಗಳನ್ನ ನಾವು ಇಲ್ಲಿ ಭೂಮಿ ಮೇಲೆ ನಾವೆಲ್ಲ ಬಿಟ್ಟೋಗ್ಬೇಕಾಗಿದೆ. ಇವತ್ತು ಅದೇ ನಿಟ್ಟಿನಲ್ಲಿ ಕೂಡ ಭಕ್ತ ಕನಕದಾಸರು ಕೂಡ ಇವತ್ತು ಅನೇಕ ತಮ್ಮ ದಾಸ ಸಾಹಿತ್ಯದೊಂದಿಗೆ ಎಲ್ಲ ನಮ್ಮ ಮಸೂದಿ ಸಾರ್ ಕೂಡ ಎಲ್ಲ ಮಾತಾಡಿದ್ದಾರೆ. ಹಿರಿಯರು ನಮ್ಮ ಗುರುಗಳು ಈಗಲೇ ಉಪನ್ಯಾಸರು ಕೂಡ ಮಾತಾಡಿದ್ದಾರೆ. ನಾನು ಜಾಸ್ತಿ ಸಮಯ ತಾಣಲ್ಲ, ಆಲ್ರೆಡಿ 2 ಗಂಟೆ ಆಗಿದೆ. ಇವತ್ತು ಬಳ್ಳಾರಿನಲ್ಲಿ ನಾನು ಭಕ್ತ ಕನಕದಾಸರ ಕಾರ್ಯಕ್ರಮದಲ್ಲಿ ಕೂಡ ಅಲ್ಲಿ ಜಯಂತ್ಯೋತ್ಸವದಲ್ಲಿ ಭಾಗವಹಿಸಿದ್ದೆ, ಕೃಷಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಅದಾದಮೇಲೆ ಮತ್ತೆ ನಾನು ಸಂಡೂರಿನಲ್ಲಿ ಅದೊಂದು ಮೋಟ್ರ್ ಮೆಕ್ಯಾನಿಕ್ದೊಂದು ಅದನ್ನು ಒಂದು 5 ನಿಮಿಷ ಮುಗಿಸ್ಕೊಂಡು ನಾನು ಇಲ್ಲಿಗೆ ಬಂದು ಭಾಗವಹಿಸಿದ್ದೀನಿ. ಯಾಕಂದರೆ ಶಾಸಕರು ಇರಬೇಕಾಗಿತ್ತು, ಅದು ಒಂದು ಗ್ಲೋಬಲ್ ಅವಾರ್ಡು ಅದೊಂದು ಅಲ್ಲೊಂದು ಇಟ್ಕೊಳ್ಳೋದ್ರಿಂದ ಅಲ್ಲಿಗೆ ಅವರು ಫಾರಿನಲ್ಲಿದ್ದಾರೆ, ಸೋಮವಾರ ದಿನ ಬರ್ತಾರೆ. ಹಿಂಗಾಗಿ ಸ್ವಲ್ಪ ಇನ್ಕನ್ವೀನಿಯಂಟ್ ಆಯಿತು. ಹಿಂಗಾಗಿ ಇವತ್ತು ನಾವು ನಮ್ಮ ಜಾಗ ನಮಗೆ ರಾಜಕೀಯವಾಗಿ ಸಂತೋಷ್ ಲಾಡ್ ಸಾಹೇಬ್ರಿಗೂ ನಮಗೂ ಒಂದು ಜೀವನ ಕೊಟ್ಟಂಥ ಜಾಗ ಇದು ಸಂಡೂರು ಅಂತೇಳಿ ಇದ್ರಲ್ಲಿ ಕೂಡ ಭಾಗವಹಿಸೋಣ ಅಂತೇಳಿ ನಾನು ಸ್ವಲ್ಪ ತಡವಾಗಿ ಬಂದರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಅದಕ್ಕೆ ಪೂರಕವಾಗಿ ಒಂದು 4 ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಾವು ಕೂಡ ಇಂಥ ಒಂದು ಜಾಗದಲ್ಲಿ MI Ghorpade ಸಾಹೇಬರಾದ್ಮೇಲೆ ಲಾಡ್ ಕುಟುಂಬರು, ಕೆ ವೀರಭದ್ರಪ್ಪವರು ಎಲ್ಲ ಆದಮೇಲೆ ನಾನು ಆದಮೇಲೆ ಈಗ ಅನ್ನಪೂರ್ಣವರು ಕೂಡ ಶಾಸಕರಾಗಿದ್ದಾರೆ. ನಾವು ಇವತ್ತು ಏನು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದಲ್ಲಿ ನಾವೇನು ಅನ್ಕೊಂಡಿದೀವಿ ಅದನ್ನು ಸಾಧಿಸಿದೀವಿ. ಇವತ್ತು ಅದನ್ನು ನಾವು ಸದ್ಬಳಕೆ ಮಾಡ್ಕೊಂಡು ಮುಂದಿನ ದಿನಗಳೇ ಭಾಳ ಕಾಂಪಿಟೇಟಿವ್ ಲೈಫ್ ಇದೆ. ನಾವೆಲ್ಲರೂ ಕೂಡ ಈ ಪರಿಸರ ಪ್ರಕೃತಿಯೊಂದಿಗೆ ನಮ್ಮ ಮಕ್ಕಳನ್ನ ನಾವೆಲ್ಲರೂ ವಿದ್ಯಾಭ್ಯಾಸ ಮಾಡ್ಕೋಬೇಕಾಗಿದೆ. ಇವತ್ತು ನೋಡ್ರಿ, ಒಂದೊಂದ್ಸರಿ ಭಾಳ ಅಳಲಾಗಿ ಹೇಳ್ತಾ ಇರ್ತಾರೆ ಸಿದ್ದರಾಮಯ್ಯ ಸಾಹೇಬರು, ಇಲ್ಲ ನಾವು 4 ಜನ ಅಣ್ಣ ತಮ್ಮಗಳಾಗ ನಾನು ಒಬ್ಬನೇ ಓದ್ದೆ, ಇನ್ನು ಮೂವರು ಓದ್ಲಿಲ್ಲ. ಇವತ್ತು ನಾವು ಕೂಡ ಇವತ್ತು ಅವರು ಓದ್ಲೇ ಇಲ್ಲ, ಮೂವರು ಓದ್ಲಿಲ್ಲ, ಪಾಪ ಬೇಸಾಯ ಮಾಡ್ಕೊಂಡು ಅವರು ಊರಲ್ಲಿ ಇದ್ರು. ಈಗ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಓದ್ಕೊಂಡು ಮಾಡಿದಕ್ಕೆ ಇವತ್ತು ಇಡೀ ದೇವರಾಜ ಅರಸು ಅವರು ಆದಮೇಲೆ ಅದು ಕೂಡ ರೆಕಾರ್ಡ್ ಮುರಿತೈತಿ. ನಾವು ಸ್ವಲ್ಪ ದಿನದಾಗ ಅದು ರೆಕಾರ್ಡ್ ದೇವರಾಜ ಅರಸು ಕೂಡ ರೆಕಾರ್ಡ್ ಮುರಿತೈತೆ. ಅದು ಕೂಡ ಇವತ್ತು 5 ವರ್ಷ ಮುಖ್ಯಮಂತ್ರಿಗಳಾಗಿ ಇವತ್ತು ಹಿಂದೆ ಮಾಡಿದ್ದಾರೆ, ಮುಂದೆ ಕೂಡ 5 ವರ್ಷ ಮುಖ್ಯಮಂತ್ರಿಗಳಾಗಿ ಅವರ ಸೇವೆಯನ್ನು ಸಲ್ಲಿಸ್ತಾರೆ ಅಂತೇಳಿ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.